ಹಾಯ್ ಎಲ್ರಿಗೂ. ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಾನಿವತ್ತು ಅಕ್ಕನ ಮನೆಗೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಅಕ್ಕನ ಮನೆಯಲ್ಲಿ ಒಂದು ಚಿಕ್ಕದಾದ ಒಂದು ಪಾರ್ಟಿ ಇದೆ.
ನೋಡು, ಮಲ್ಲಿಗೆ ಬಾರಿ ಸಮ.
ಓ.
ಮಲ್ಲಿಗೆ.
ಬಾರಿ ಪರಿಮಳ. ನಾವೊಂದು ಊಟಕ್ಕೆ ಹೋಗುದು, ಊಟಕ್ಕೆ.
Party party.
ಅಕ್ಕನ ಮನೆಯಲ್ಲಿ ಒಂದು ಪಾರ್ಟಿ ಉಂಟಂತೆ, ಪಾರ್ಟಿ. ನಮಗೆ ಮಾತ್ರ ಸ್ಪೆಷಲ್ ಪಾರ್ಟಿ. ನಾಯಿ ಸಾದಿಟ್ಕೊಳ್ಳೊಂದು.
ಅದೇ.
ಹಾಂ.
ಚಪ್ಪಲ ನಾಯಿಗೆ ಮಿತ್ತಿದ್ದು.
ವಾ ಮಿತ್ತದ ಗುರು. ಇಂಚೂರು ತಂಪುಂಡದ ಕೊಡೆ ಬರ್ಸೋದು. ಇವತ್ತು ಸ್ವಲ್ಪ ಕೋಲ್ಡ್ ಕೋಲ್ಡ್ ಉಂಟು.
ಸ್ವಲ್ಪ ರಡ್ಡಿಲ್ಲ.
ರಡ್ಡಿಲ್ಲ ಉಂಡೋಳು.
ಮೂಲೊಂಜಿಲ್ಲ, ಮಿತ್ತೊಂಜಿಲ್ಲ.
ಮಿತ್ತೋಯ್ಟೆ.
ನಮ್ಮ ಸಿಟಿ ಆಪುಂಡು ಪುಲ.
ಹ್ಞೂ. ಹಾಲು ಕೂಡ ನಾಡೊಂದು ಬ್ಯಾಗ್, ನಿನ್ನ ಬ್ಯಾಗ್. ಹಾಂ, ನೀರು ಉಳಿತೇವೆ ಒಂದಾ? ಸೆಕೆ. ಅಕ್ಕನ ಆನಿವರ್ಸರಿ ಲೆಕ್ಕದಲ್ಲಿ ಇವತ್ತು ಊಟ ಉಂಟು, ಊಟ. ಗಮ್ಮತ್ತುಂಟಾ? ಗಮ್ಮತ್ತುಂಟು. ಅದಕ್ಕೆ ನಾನು ಬಂದದ್ದು, ನನ್ನನ್ನು ಕರೆದಿದ್ದಾರೆ. ನನ್ನ ಮನೆಯಲ್ಲಿ ಹತ್ರವೇ ಅಲ್ವಾ, ಹಾಗೆ ನಾನು ಬಂದಿದ್ದೇನೆ. ಹಾ? ಹಾ. ಅವಳ ಆನಿವರ್ಸರಿ ಲೆಕ್ಕದಲ್ಲಿ ಏನು ಏಪ ವಿಡಿಯೋ ಉಂಟು ಇಲ್ಲಡೆ ಅದು ಆನಿವರ್ಸರಿ ಲೆಕ್ಕದಲ್ಲಿ ಊಟ ಉಂಟಂತೆ, ಊಟ. ಗಮ್ಮತ್ತುಂಟಯಾ? ಗಮ್ಮತ್ತುಂಟಂತೆ. ಮನೆ ಕ್ಲಾದ ನಂತರ ಮನೆಯಲ್ಲಿ ಚಿಕನ್ ಎಲ್ಲ ಮಾಡಿದರೆ ನನ್ನನ್ನು ಜಾಸ್ತಿಯಾಗಿ ಊಟಕ್ಕೆ ಕರಿತಾ ಇದ್ಲು, ಬಾ, ಮನೆ ಕ್ಲಾದ ನಂತರ ಒಂದು ಚಿಕನ್ ಊಟ ಕೊಡಲಿಲ್ಲಲ್ಲ ಅಂತ. ಆದರೆ ಯಾವಾಗಲೂ ಅವಳ ಮನೆಯಲ್ಲಿ ಚಿಕನ್ ಮಾಡುವಾಗ ಫ್ರೈಡೇವೇ ಬರೋದು. ಹಾಗಾಗಿ ಇವತ್ತು ಬಂದಿದ್ದೇನೆ. ಗೀ ರೈಸ್ ರೆಡಿಯಾಗಿದೆ, ಗೀ ರೈಸ್. ಚಿಕನ್ ಸಾರು. ನಮ್ಮಲ್ಲ ಸ್ಟೀಲ್ ತೋಪಿಜ್ಜ. ಚೆನ್ನಾಗಿ ಅಡಿ ಅಡಿ.
ಪೇರಗೆ ಮುಚ್ಚಿಚ್ಚ.
ಅಮ್ಮ.
ಗಸಿ ಅನ್ನ ಗಸಿ ಅದ. ಕೊತ್ತಂಬರಿ ಸೊಪ್ಪು ಬಾರ್ದನ ಹೌದದ ಬೇಸಪ್ಪ. ಅವಳ ಆ್ಯನಿವರ್ಸರಿ ಇದ್ದದ್ದು ಏಪ್ರಿಲ್ 4ಕ್ಕೆ. 4ಕ್ಕೆ ಕರೆದ್ಲು ಬರ್ತೀಯ ಅಂತ. ಅವಾಗ ಶುಕ್ರವಾರ, ನಾನು ಬರೋದಿಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಮತ್ತೆ ಅವತ್ತು ಅವರು ಕೂಡ ಮನೆಯಲ್ಲಿ ಏನು ಮಾಡಲಿಲ್ಲ. ಇವತ್ತು ಅದರ ಗಮ್ಮತ್ತು ಮಾಡೋದು ಮನೆಯಲ್ಲಿ. ಕಬಾಬ್ ಮಾಡಲಿಕ್ಕೆ ರೆಡಿ ಮಾಡೋದು ಕಬಾಬ್. ಹಾಂ, ಹೌದದೇ. ಸೂಪರ್ ಅದು ನೆತ್ತ. ಅದು ಮಿಂಟ್ ಜ್ಯೂಸ. ಹಾಗೆ ಯಜಮಾನರು ಅವರ ಚಿಕ್ಕಪ್ಪನ ಜೊತೆ ಮಾತಾಡ್ತಾ ಇದ್ದಾರೆ. ತುಂಬ ಸರ್ತಿ ಹೇಳಿದ್ದೇನೆ, ಇವತ್ತು ಕೂಡ ಹೇಳ್ತಾ ಇದ್ದೇನೆ. ಅವರ ಅಪ್ಪನ ಸ್ವಂತ ತಮ್ಮ ಅವರು. ಹಾಗೆ ಅಕ್ಕನಿಗೆ ಮಾವ, <laughs> ನನಗೆ ಕೂಡ ಮಾವವೇ ಅವರು. ಹಾಗೆ ಅವರ ಜೊತೆ ಮಾತಾಡ್ತಾ ಇದ್ದಾರೆ. ಈರ್ನ ಸೀರೆ ಪೊಸತೈ ಎಡೆಲ್ಲ ಆಯ್ಕೋಜನ್ ವೀಡಿಯೋ. ಎಡ್ಡೆ ಪಚ್ಚೆ ಪಚ್ಚೆ ಯೋಜನೆ, ಪಚ್ಚೆ ಪಚ್ಚೆ ತೋಜನ್ ಕಲರ್. ಏನು ಮರ ಅಂಡ ಕಾಯಿ ಪೊಡ. ನಿನ್ನೆರ್ಲು ಉದ್ದ ಏನೆಯ ಅದ ಮಗ ತಾಯಿಗಿಂತ ದೊಡ್ಡಾಗಿದ್ದಾನೆ. ಏಳನೇ ಕ್ಲಾಸ್? ನಾನು ಅವ್ರ ಮನೆನಾ ಅಲ್ಲಿಗಿದೆ. ನಾನು ನೈನ್ತ, ಇನ್ನು ನೈನ್ತ್ ಅಂದೆ. ಉದ್ದ ಇರೋನಲ್ಲ ದಿನ.
ಈರ್ನೇರ್ದುದ್ದ. ಈರ್ನೇರ್ದುದ್ದ ದೊಡ್ಡ ಮಲ್ಯರ್ಗೆ.
ನೀ ಕೆಲ್ಪ ಉಂಟು ಅಡಿಗೆ ಉಂಟೆ ಹೆಲ್ಪ್ ಉಂಟು ಲಿಕ್ಕಿದೆ ರಜೆ ಅಮ್ಮಗೆ ಚೂರು ಹೆಲ್ಪ್ ಮಾಡು. ಬಾಯ್ಸ್ನಕ್ಕೆಲ್ಲ ಅಡಿಗೆ ಕಲ್ಪೊಡು. ಗಂಡು ಮಕ್ಕಳಿಗೆ ಸಹ ಅಡಿಗೆ ಕಲಿಸಬೇಕು.
ಯಾಕೆ?
ಗಂಡು ಮಕ್ಕಳು ತಿನ್ನೋದು ಮಾತ್ರ ಅಲ್ಲ, ಅಡಿಗೆ ಮಾಡಬೇಕು ಅಡಿಗೆ.
ಕಲಿಬೇಕು, ಹೆಣ್ಣು ಮಕ್ಕಳು ಕೂತ್ಕೊಳ್ಬೇಕು.
ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಕೂತ್ಕೊಳ್ಬೇಕು, ಗಂಡು ಮಕ್ಕಳು ಕೆಲಸ ಮಾಡ್ಬೇಕಂತೆ.
ಕೂತ್ಕೊಳ್ಬೇಕು. ಗಂಡು ಮಕ್ಕಳು
ನೀನು ಮದುವೆಯಾಗಿ ಹೋಗುವಾಗ ಗಂಡನ ಹತ್ರ ಕೆಲಸ ಮಾಡಿಸು ಆಯ್ತಾ? ನೀನು ಕೂತ್ಕೋ ನೋಡುವ.
ಕೆಲಸ ಮುಟ್ಟುವುದಿಲ್ಲ.
ಮುಟ್ಟದಿದ್ರೆ ಬಾಯಿಗೆ ಸಹ ಹೋಗ್ಲಿಕ್ಕಿಲ್ಲ ನಿನ್ನದು. ಬಾಯಿಗೆ ಮಣ್ಣು ತಿನ್ಬೇಕು ಮತ್ತೆ.
ನಾನು ಹೋಟೆಲಿಂದ ತರಿಸ್ತೇನೆ ಪಾರ್ಸೆಲ್, ಸ್ವಿಗ್ಗಿ, ಝೊಮ್ಯಾಟೊ.
ಜೋಕ್ಲೆ ಪಾಡು ಚೂರು ಚೂರು. ನಾನು ಸಹ ಬರ್ತೇನೆ ಅವಾಗ. ಆವಾಗ ಖುಷಿಯೊಟ್ಟಿಗೆ ನಿಲ್ಲುವ, ಕೆಲಸ ಏನು ಮಾಡೋದು ಬೇಡ. ಖುಷಿ ಝೊಮ್ಯಾಟೊದಿಂದ ತರಿಸ್ತಾಳಂತೆ ಫುಡ್ ಎಲ್ಲ. ನನಗೆ ಮನೆಗೆ ಹೋಗಿ ಒಂದು ಕೆಲಸ ಉಂಟು. ಖುಷಿಯ ಒಂದು ಇಯರಿಂಗ್ಸ್ ಉಂಟಲ್ಲ, ಗೋಲ್ಡ್ ಇಯರಿಂಗ್ಸ್, ಅದು ಕಾಣೆಯಾಗಿದೆ. ಹಾಗಾಗಿ ಬರುವಾಗಲೇ ನನಗೆ ಸ್ವಲ್ಪ ಟೆನ್ಷನ್ ಇತ್ತು, ಅದು ಕಾಣೆಯಾಗಿದೆ ಅಂತ. ನಾನು ಕಾಸರಗೋಡಿಗೆ ಹೋಗುವಾಗ ತೆಗೆದುಕೊಂಡು ಹೋಗಿದ್ದೇನೆ. ಬರುವಾಗ ಬ್ಯಾಗಲ್ಲಿ ಇಟ್ಟಿದ್ದೇನಾ ಇಲ್ವಾ, ಅಮ್ಮನ ಹತ್ರ ಕೇಳುವಾಗ ಅಮ್ಮ ಅಲ್ಲಿ ಇಲ್ಲ ಅಂತ ಹೇಳಿದ್ದು. ಹಾಗೆ ಸ್ವಲ್ಪ ಟೆನ್ಷನ್. ಇವಾಗ ಒಂದು ಚಿಕ್ಕದು ಹೋದರೆ ಸಹ ಗೊತ್ತಲ್ಲ ಗೋಲ್ಡಿನ ರೇಟ್ ಎಷ್ಟು ಅಂತ. ಹಾಗೆ ಟೆನ್ಷನ್ ಆಗ್ತಾ ಉಂಟು. ನಾಳೆ ಫುಲ್ ಹುಡುಕ್ಬೇಕು ಅಂತ ಇದ್ದೇನೆ ನಾನು. ಹೇಗಾದ್ರೂ ಸಿಕ್ಕಿದ್ರೆ ಸಾಕು ಸಾಕಿತ್ತು. ತುಂಬ ಒಂಥರ ಬೇಸರ ಆಗ್ತಾ ಉಂಟು. ತರೆಡ್ದು ಕೈದೆಪ್ಪು ಖುಷಿ, ತರೆಡ್ದು ಕೈದೆಪ್ಪು.
ಲಾಸ್ಟ್ ಜ್ಯೂಸ್ ಕೊಡು.
ಚಮುನಾಂಡೆ ಒಣಸು ಜ್ಯೂಸ್ ಬರ್. ಇಲ್ಲ ಉಂಟಾನ? ಮೂಜೆ ಉಳ್ಳ ಏನೆ ನಿಕ್ಕೆ ದುಂಬುದು ದುಂಬಿ ಫೋನ್ ಇತ್ತು ನೋಡು.
ಪಪ್ಪ ಕಂದಿನ ಪಪ್ಪ ಪಪ್ಪ ಒಂದು ಆತ ಕಾಲ್ ಮಲ್ಪ.
ಅಲ್ಲಿ ನಾನು
ಸರಿ.
ಹಾಗೆ ಊಟಕ್ಕೆ ಗೀ ರೈಸ್, ಚಿಕನ್ ಸಾರು ಮತ್ತು ಕಬಾಬ್ ಇತ್ತು. ಮೊದಲೆಲ್ಲ ನಾವು ಜಾಸ್ತಿ ಈ ಬಿರಿಯಾನಿ ಮಾಡ್ತಾ ಇಲ್ಲ ಆಯಿತು, ಜಾಸ್ತಿಯಾಗಿ ನಾವು ಗೀ ರೈಸೇ ಮಾಡ್ತಾ ಇದ್ವಿ. ಮತ್ತು ಆಮೇಲೆ ಆಮೇಲೆ ಬಿರಿಯಾನಿ ಟ್ರೆಂಡಿಂಗ್ ಆಯ್ತಲ್ಲ, ಅದರ ನಂತರ ಜಾಸ್ತಿ ಬಿರಿಯಾನಿಯೇ ಮಾಡ್ತಾ ಇದ್ದದ್ದು. ಹಾಗೆ ಇವತ್ತು ಅವಳಿಗೆ ಕೂಡ ಗೀ ರೈಸ್ ಮಾಡುವಂತ ಆಯ್ತಂತೆ, ಹಾಗೆ ಗೀ ರೈಸ್ ಮಾಡಿದಾಳೆ. ಅಕ್ಕ ಚಿಕನ್ ತಿನ್ನೋದಿಲ್ಲ, ಅವಳು ಮೊಟ್ಟೆ ತಿಂತಾಳೆ, ಚಿಕನ್ ತಿನ್ನೋದಿಲ್ಲ ಮೊದಲಿನಿಂದ. ಹಾಗೆ ಗೀ ರೈಸ್ ಮಾಡಿದರೆ ಮೊಟ್ಟೆ ಸಾರು ಮಾಡ್ತಾಳೆ ಅವಳಿಗೆ. ಯಾವ ಒಂಜೊಂಜಿ ಮಾತದ ಪೊಂದಿದೆ
ಕೂತ್ರೆ ತರ.
ಕೇಕ್, ಪ್ಲಮ್ ಕೇಕ್ ನನಗೆ ಇಷ್ಟ ಈ ಕೇಕ್,
ಎಂಕಲ
ಎನ್ನ ಫೇವ್ರೇಟ್. ಹಿರೇ ಬಚ್ಚ.
ಎಂಗ್ ಬೋರ್ಡು ಲಾಟ.
ಹಾಗೆ ಇನ್ನು ಕೇಕ್ ತಿಂದು ಮನೆಗೆ ಹೋಗಿ ನನಗೆ ಟೆನ್ಷನ್ ಆಗ್ತಾ ಉಂಟು, ನನ್ನ ಗೋಲ್ಡ್ ಕಾಣೋದಿಲ್ಲ ಅಂತ. ಇವತ್ತಿನ ಹುಡುಕ್ಲಿಕ್ಕೆ ಆಗೋದಿಲ್ಲ, ನಾಳೆ ಫುಲ್ ಹುಡುಕಿ ಆಮೇಲೆ ಸಿಗ್ತೇನೆ ನಾನು ನಿಮಗೆ.
ನಾವೊಂದು ಶಾರ್ಟ್ಸ್ ವಿಡಿಯೋ ಮಾಡಲಿಕ್ಕೆ ಬಂದದ್ದು, ಬೆವರಿ ಸುಸ್ತಾದ್ವಿ. ಪಾಪ ನನ್ನ ಮಗಳು ತುಂಬ, ನೋಡಿ ನೀವು ಶಾರ್ಟ್ಸಲ್ಲಿ ನೋಡಿ ಎಲ್ಲ ಅವಳು ತೆಗೆದ ವೀಡಿಯೋಸ್. ಸಾಕಾಯ್ತು. ಇಲ್ಲಿ ಒಂದು ಬಂಡೆ ಕಲ್ಲಿತ್ತು, ಈ ಬಂಡೆ ಕಲ್ಲಲ್ಲಿ ಹತ್ತಿ ಕೂತ್ಕೊಳ್ಬೇಕಾದ್ರೆ ನನಗೆ ಸಾಕಾಯ್ತು. ಅದರ ಶೇಪು ನೋಡಿ, ಅದರಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಇಲ್ಲಿ ನಮ್ಮ ಬೆಂಗಾವಲಿಗೆ ಇಲ್ಲಿ ಚಾರ್ಲಿ ಇದ್ದಾನೆ ನೋಡಿ, ನಮ್ಮ ಕಾವಲಿಗೆ. ಏನಾದರೂ ಹಾವು ಏನಾದರೂ ಬಂದರೆ ನಮಗೆ ಹೇಳಲಿಕ್ಕೆ ಬೇಕಾಗಿ. ಅಲ್ವಾ ಚಾರ್ಲಿ? ಹೋಯ್ ಚಾರ್ಲಿ, ಹೋಗುವಲ್ಲ ಖುಷಿ.
ಅಮ್ಮ, ಒಂದು ವಿಡಿಯೋದ ಪೊಲಿತೆ.
ಸಾಕಾಯಿತು ಮಧ್ಯಾಹ್ನದ ಹೊತ್ತು.
ಅಮ್ಮ, ಒಂದು ನಿಮಿಷ ದಪ್ಪುಗಣ.
ಅಡುಗೆ ಎಲ್ಲ ಆಗಿ ಒಂದು ಶಾರ್ಟ್ಸ್ ಮಾಡುವ, ತುಂಬ ಸಮಯ ಆಯಿತು ಶಾರ್ಟ್ಸ್ ವೀಡಿಯೋ ಮಾಡದೆ, ಹಾಗೆ ಶಾರ್ಟ್ಸ್ ವೀಡಿಯೋ ಮಾಡುವ ಅಂತ ಬಂದದ್ದು.
ಇಂಚಂಜಿ.
ಹೋಯಾ.
ಏ, ಇಂಚಂಜಿ ಮಾಡ್ತೇನೆ.
ಹಾಗೆ ನಿನ್ನೆದು ನಾನು ಗೋಲ್ಡಿನ ಒಂದು ಕತೆ ಉಂಟಲ್ಲ, ಅದು ಹೇಳ್ತೇನೆ ಇವಾಗ. ಗೋಲ್ಡ್ ಏನಾಯಿತು ಅಂತ, ಒಂದು ಗೋಲ್ಡ್ ಮಿಸ್ ಆಯ್ತಲ್ಲ ಖುಷಿದು, ಅದರ ಬಗ್ಗೆ ಹೇಳ್ತೇನೆ. ಪೊಯ್ ಪೊಯ್ ಪೊಯ್.
ಒಂದು ಅಮ್ಮ, ಅಂದೆ ಅಮ್ಮ, ಇಂಚ ಒಂದು.
ಹೇಗೋ ನಾವು ಮನೆಯೊಳಗಡೆ ಸೇರಿದ್ವಿ. ತುಂಬ ಸೆಕೆ ಸೆಕೆ ಅಂತ ಹೇಳಿದರೆ ಆ ಸೆಕೆಗೆ ವಿಡಿಯೋ ಶೂಟ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ. ಇದು ಮತ್ತು ತೆಳು ಸಾರಿ ಆದ ಕಾರಣ ಅಷ್ಟೊಂದು ಸೆಕೆ ಆಗೋದಿಲ್ಲ, ಸಾರಿಯಲ್ಲಿ ಸೆಕೆ ಆಗೋದಿಲ್ಲ. ಹಾಗೆ ನಿನ್ನೆ ಗೋಲ್ಡ್ ಕಾಣೋದಾಯ್ತಲ್ಲ, ನಿನ್ನೆ ಫುಲ್ ನಾನು ಅದರ ಟೆನ್ಷನಲ್ಲೇ ಇದ್ದೆ. ನಿನ್ನೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಅದರ ನೆಕ್ಸ್ಟ್ ಡೇ ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಿನ್ನೆ ಒಂದು 11:30ಗೆ ಅಕ್ಕನ ಮನೆಗೆ ಹೋಗಿ 11:30ವರೆಗೆ ನಾನು ಆ ಗೋಲ್ಡ್ ಹುಡುಕಿದ್ದೇನೆ. 11:30ವರೆಗೆ ಫುಲ್ ಹುಡುಕಿ ಹಾಗೆ ಆಯಿತು, ಇನ್ನು ಇಲ್ಲಿಲ್ಲ ಅಂತ ನಾನು ಅದರ ಆಸೆ ಬಿಟ್ಟೆ, ಅದು ಬೇಡ ಅಂತ. ಮತ್ತೆ ನಾನು ಕೊರಗಜ್ಜನಿಗೆ ಒಂದು ಹರಕೆ ಹೇಳಿದೆ, ಒಂದು ಬೀಡ ಹೇಳಿದೆ ನಾನು, ಹೇಗಾದರೂ ಮಾಡಿ. ಯಾಕೆಂತ ಹೇಳಿದರೆ ಇವಾಗ ಗೋಲ್ಡ್ ಇನ್ನಿನ್ನು ನಮಗೆ ತೆಗಿಲಿಕ್ಕೆ ಆಗೋದಿಲ್ಲ ಅಲ್ಲ, ಗೋಲ್ಡಿನ ರೇಟ್ ದಿನದಿಂದ ದಿನಕ್ಕೆ ಜಾಸ್ತಿ ಆಯಿತು. ಹಾಗಾಗಿ ಇದ್ದದ್ದನ್ನು ಉಳಿಸಬೇಕಲ್ಲ, ಅದನ್ನು ಕೂಡ ನಾನು ಹಾಳು ಮಾಡಿದ್ದಲ್ಲ ಅಂತ ಒಂದು ಪಶ್ಚಾತ್ತಾಪ ಕಾಡಲಿಕ್ಕೆ ಸ್ಟಾರ್ಟ್ ಆಯಿತು ನನಗೆ. ತುಂಬ ಮನಸ್ಸಿನಲ್ಲಿ ಬೇಸರ ದುಃಖ ಎಲ್ಲ ಆಯಿತು ನನಗೆ. ಲಾಸ್ಟಿಗೆ ಕೊರಗಜ್ಜನಿಗೆ ಹರಕೆ ಹೇಳಿದೆ. ಮತ್ತು ನಾನು ಅಂದ್ಕೊಂಡೆ, ನಾವು ಒಳ್ಳೆ ಕೆಲಸಕ್ಕೆ ಒಂದು ಯಾವುದು ಬ್ರಹ್ಮಕಲಶಕ್ಕೆ ಅಂತ ಹೋಗಿ ಹೀಗೆ ಆಗಬಾರ್ದು ಅಂತ ಮನಸ್ಸಲ್ಲಿ ಅಂದ್ಕೊಂಡೆ. ಒಂದು ಗಣಪತಿಯನ್ನು ನೋಡಲಿಕ್ಕೆ ಹೋಗಿ ಚಿನ್ನ ಕಳ್ಕೊಂಡೆ ಅಲ್ಲ ಅಂತ ಒಂಥರ ಫೀಲ್ ಆಯಿತು. ಎಲ್ಲ ದೇವರಿಗೆ ಕೂಡ ನಾನು ನೆನೆಸಿದ್ದೇನೆ ಆ ಟೈಮಲ್ಲಿ. ಹಾಗೆ ಸಡನ್ನಾಗಿ ಏನಾಯಿತು ಅಂತ ಹೇಳಿದರೆ, ಅಕ್ಕ ಫೋನ್ ಮಾಡಿದ್ಲು ಹೋಟ್ಲಿಗೆ, ನಾವು ಹೋಟ್ಲಿಗೆ ಹೋಗಿದ್ವಲ್ಲ, ಯಾವುದು ಮುಳಿ ಇಲ್ಲ ಅಂತ ಅದು ಹೋಟ್ಲಿಗೆ ಹೋಗಿದ್ವಿ, ಅಲ್ಲಿ ನೀನು ಪರ್ಸ್ ತೆಗೆದುಕೊಂಡು ಹೋಗಿದ್ದೆ ಅಂತ ಹೇಳಿದ್ಲು. ನಾನು ಹೇಳಿದೆ ಎಲ್ಲಿಯಾದರೂ ನಾನು ಪರ್ಸ್ ತೆಗೆದುಕೊಂಡು ಹೋಗಿದ್ರು ಕೂಡ ನಾನು ಗೋಲ್ಡ್ ಅದರೊಳಗೆ ಇಟ್ಟ ನೆನಪೇ ಇಲ್ಲ ನನಗೆ, ನಾನು ಅದರಲ್ಲಿ ಗೋಲ್ಡ್ ಇಟ್ಟಿದ್ದೇನೆ ಅಂತ. ನಾನು ಹೇಳಿದೆ ಗೋಲ್ಡ್ ಇರುವ ಚಾನ್ಸಸ್ ಇಲ್ಲ ಅಂತ. ಮತ್ತೆ ಖುಷಿ ಹೇಳಿದ್ಲು ಗೂಗಲಲ್ಲಿ ಸರ್ಚ್ ಮಾಡುವ ಮುಳಿ ಇಲ್ಲ ಅದರ ನಂಬರ್ ಸಿಗ್ಬೋದು ಅಂತ. ಹಾಗೆ ನಾವು ಅದರ ಫೋನ್ ನಂಬರ್ ತೆಗೆದು ನಾನು ಅಲ್ಲಿ ಫೋನ್ ಮಾಡಿದೆ, ಒಂದು ಪರ್ಸ್ ಬಾಕಿ ಆಗಿದೆ ಪಿಂಕ್ ಕಲರ್ ಇದು ಉಂಟಾ ಅಂತ ಕೇಳಿದೆ. ಹಾಗೆ ಅವರು ಹೇಳಿದ್ರು ನೋಡಿ ಹೇಳ್ತೇವೆ ಅಂತ. ಒಂದು 10 ಮಿನಿಟ್ ಕಳೆದ ನಂತರ ನಾನು ಪುನಃ ಕಾಲ್ ಮಾಡ್ತೇನೆ ಅವರಿಗೆ. ಅವ್ರ ಹತ್ರ ಹೇಳ್ತೇನೆ ನಾನೊಂದು ಪರ್ಸ್ ಬಾಕಿ ಆಗಿದೆ ಅಂತ. ಹಾಗೆ ಅವ್ರು ಹೇಳ್ತಾರೆ, ಒಂದು ಕಡೆ ಬೆವರ್ತದಿಲ್ಲ ಅಷ್ಟು ಸೆಕೆ ಉಂಟು, ಪರ್ಸ್ ಇದೆ ಅಂತ ಹೇಳ್ತಾರೆ. ನಾನು ಮತ್ತೆ ಸಹ ಕೇಳ್ತೇನೆ, ಖುಷಿ ಕೇಳ್ತಾಳೆ ಅದರಲ್ಲೊಂದು ಬಾಕ್ಸ್ ಇದೆ ಅಂತ ಕೇಳಿ ನೋಡಿ ಅಂತ. ನನಗೆ ಆ ಬಾಕ್ಸ್ ಉಂಟಾ ಇಲ್ವಾ ಅಂತ ನನಗೆ ವಿಶ್ವಾಸವೇ ಇಲ್ಲ, ಅದರಲ್ಲಿ ನಾನು ಇಟ್ಟ ನೆನಪಿಲ್ಲ ನನಗೆ. ನಾನು ಮತ್ತೆ ಸಹ ಕೇಳ್ತೇನೆ ಬಾಕ್ಸ್ ಇದೆವಾ ಅಂತ ಕೇಳ್ತೇನೆ. ಆಗ ಅವರು ಸಡನ್ನಾಗಿ ಹೇಳ್ತಾರೆ ಟ್ರಾನ್ಸ್ಪರೆಂಟ್ ಒಂದು ಬಾಕ್ಸ್ ಇದೆ ಅದರಲ್ಲಿ ಅಂತ. ನನಗೆ ಕೇಳಿ ಸತ್ಯ ಹೇಳಿದರೆ ಶಾಕ್ ಆಯಿತು. ಆ ಬಾಕ್ಸ್ ಆ ಪರ್ಸಲ್ಲಿ ಹೇಗೆ ಬಂತು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಬರುವಾಗ ಕೂಡ ಆ ಪರ್ಸಲ್ಲೆಲ್ಲ ಇಟ್ಟದು, ಆ ಗೋಲ್ಡ್ ಬೇರೆವೇ ಕಡೆ ಇಟ್ಟಿದ್ದೆ, ಖುಷಿಯ ಬ್ಯಾಗಲ್ಲಿ ಇಟ್ಟಿದ್ದೆ. ಹಾಗೆ ನಾನು ಹೇಳಿದೆ ಅದರಲ್ಲಿ ಅದೊಂದು ಸೇಫ್ ಆಗಿ ಇಡಿ, ಅದರಲ್ಲಿ ಗೋಲ್ಡ್ ಉಂಟು ಅಂತ ಹೇಳಿದೆ. ಹಾಗೆ ಅವರು ಅದನ್ನು ತೆಗೆದಿಟ್ಟು ನಾನು ನಿನ್ನೆ ಯಜಮಾನರನ್ನು ಸಂಜೆ ಕಳಿಸ್ತೇನೆ ವಾಮಂಜೂರಿಗೆ, ಅಲ್ಲಿಂದ ಆ ಗೋಲ್ಡ್ ನನಗೆ ಸಿಗ್ತದೆ. ನಿಜವಾಗ್ಲೂ ಒಂಥರ ಮಿರಾಕಲ್ ಅಂತ ನಾನು ಹೋಯ್ತು ಅಂತ ಅಂದ್ಕೊಂಡೆ. ಅದು ಕೂಡ ನಾನು ಹೋಟ್ಲಿಗೆ ಫೋನ್ ಮಾಡೋದು ಯಾವಾಗ ಗೊತ್ತುಂಟಾ, ಇಲ್ಲಿಗೆ ಮನೆಗೆ ಬಂದು 2 ದಿವಸ ಆದ ನಂತರ ನಾನು ಅದಕ್ಕೆ ಅವರಿಗೆ ಫೋನ್ ಮಾಡ್ತೇನೆ. 2 ದಿವಸ ಆದ ನಂತರ ನನಗೆ ಬೋಧ ಬಂದದ್ದು ಈ ಗೋಲ್ಡ್ ಮಿಸ್ ಆಗಿದೆ ಅಂತ. ನೋಡಿ, ಬೇರೆ ಕಡೆ ಮಿಸ್ ಆಗಿದ್ರೆ ಕೆಲವು ಸಲ ನನಗೆ ಆ ಗೋಲ್ಡ್ ಸಿಗ್ಲಿಕ್ಕಿಲ್ಲ ಆಯ್ತು ಅಂದ್ಕೊಂಡೆ. ನಾನು ಹೋಟ್ಲಿನವರನ್ನು ಕೂಡ ಮೆಚ್ಚಿದ್ದೇನೆ. ವಾಮಂಜೂರಲ್ಲಿ ಮುಳಿ ಇಲ್ಲ ಅಂತ ಪಾಪ ಅವರು 2 ದಿವಸ ಆದರೂ ಅದನ್ನು ಸೇಫ್ ಆಗಿ ತೆಗೆದಿಟ್ಟಿದ್ದಾರೆ. ಅದು ತುಂಬ ಖುಷಿ ಆಯಿತು. ಮಾತ್ರ ಅವರಿಗೆ ಗೊತ್ತಿಲ್ಲ ಆಯಿತು ಅದರಲ್ಲಿ ಗೋಲ್ಡ್ ಉಂಟು ಅಂತ. ಅದು ನೋಡುವಾಗ ಕೂಡ ಗೊತ್ತಾಗೋದಿಲ್ಲ ಅದರಲ್ಲಿ ಗೋಲ್ಡ್ ಉಂಟು ಅಂತ. ಯಾಕೆಂತ ಹೇಳಿದರೆ ಅದು ಪ್ಲ್ಯಾಟಿನಮ್ ಗೋಲ್ಡ್ ಅಂತ ಹೇಳ್ತಾರಲ್ವ, ಆ ಒಂಥರ ಗೋಲ್ಡ್, ವೈಟ್ ಶೇಡ್ ಇರುವ ಗೋಲ್ಡ್ ಅದು. ಹಾಗೆ ಏನೇ ಆಗಲಿ ಸಿಕ್ಕಿತಲ್ಲ, ಅದು ಖುಷಿ ನನಗೆ. ಹಾಗೆ ಇನ್ನು ಇದನ್ನೆಲ್ಲ ತೆಗೆಯುವ, ಸೆಕೆ ಆಗ್ತದೆ ತುಂಬ. ಅಮ್ಮನ ಅಕ್ಕ ಇದ್ದಾರಲ್ವ ಖುಷಿಯ 4ನೇ ವರ್ಷದ ಬರ್ತ್ಡೇಗೆ ಕೊಟ್ಟ ಗಿಫ್ಟ್. ನಾನಿವಾಗ 4 ವರ್ಷ ಆಯ್ತು ಅವಳಿಗೆ, ಅದೇ ಹಾಕ್ತಾ ಇದ್ದೇನೆ. ಹಾಗೆ ಹಾಗೆ ಸಿಕ್ಕಿತು ಗೋಲ್ಡ್. ಇನ್ನಿನ್ನು ಗೋಲ್ಡ್ ತೆಗೆಯುವ ಸ್ಥಿತಿಯಲ್ಲಿಲ್ಲ ನಾವೆಲ್ಲ. ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಗೋಲ್ಡ್ ಎಲ್ಲ ಹೀಗೆ ಇದ್ದದ್ದನ್ನು ನೋಡಬೇಕಷ್ಟೇ ಅಲ್ಲದೆ ಇನ್ನು ತೆಗಿಲಿಕ್ಕೆ ತುಂಬ ಕಷ್ಟ ಉಂಟು. ಇದ್ದದ್ದನ್ನು ಉಳಿಸ್ಲಿಕ್ಕೆ ನೋಡಬೇಕು. ನನ್ನ ಕೈಯಿಂದ ಮೊದಲು ಕೂಡ ಹಾಗೆ ಆಗಿದೆ. ಸಮಿತಿದು ಒಂದು ಬ್ರೇಸ್ಲೆಟ್, ಅದು ಇವತ್ತಿನವರೆಗೆ ಕೂಡ ಸಿಗಲಿಲ್ಲ. ನಾನು 9,000 ಕೊಟ್ಟಿದ್ದೇನೆ ಅವಾಗ. ಇವಾಗ 6 ವರ್ಷ ಆಯಿತು, 5 ವರ್ಷ ಆಯಿತು. 5 ವರ್ಷದ ಮೊದಲು 9,000 ಕೊಟ್ಟು ಒಂದು ಬ್ರೇಸ್ಲೆಟ್ ತೆಗೆದಿದ್ದೇನೆ ಸಮಿತಿಗೆ. ಇವತ್ತಿನವರೆಗೆ ಅದು ನನಗೆ ಸಿಗಲಿಲ್ಲ.
ನನಗೆ ಅದು ಮನೆಯೊಳಗಡೆ ಮಿಸ್ ಆದದ್ದು ನೆನಪು, ಹೊರಗಡೆ ಹೋಗಿ ಮಿಸ್ ಆದಲ್ಲ, ಮನೆಯೊಳಗಡೆ. ಇವತ್ತು ಕೂಡ ಮನಸ್ಸಲ್ಲಿ ಅಂದ್ಕೊಳ್ತೇನೆ ಎಲ್ಲಿಯಾದರೂ ಒಂದು ಮೂಲೆಯಲ್ಲಿ ಅದು ಇರ್ಬೋದು ಅಂತ ಮನಸ್ಸಲ್ಲಿ ಅಂದ್ಕೊಳ್ತೇನೆ. ಹೋಗುವ ಚಾನ್ಸ್ ಇಲ್ಲ, ಆದರೆ ನನ್ನ ಕೈಗೆ ಸಿಗಲಿಲ್ಲ ಅದು.
ಇದುವೇ ನೋಡಿ ಖುಷಿಯ ಇಯರಿಂಗ್ಸ್. ಒಂದು ಕಲರ್ ವೈಟ್ ಶೇಡ್, ಒಂದು ಕಲರ್ ಗೋಲ್ಡ್ ಶೇಡ್. ಹಾಗೆ ಫೈನಲಿ ಎರಡು ಇಯರಿಂಗ್ಸ್ ಕೂಡ ಸೇಫಾಗಿ ನನಗೆ ಸಿಕ್ಕಿದೆ. ಎರಡು ಇಯರಿಂಗ್ಸ್ ಕೂಡ ಬಾಕ್ಸಲ್ಲಿತ್ತು. ಹಾಗೆ ಮುಳಿಯಿಲ್ ರೆಸ್ಟೋರೆಂಟ್ನವರಿಗೆ ಕೂಡ thank you so much, ಅವರು ಸೇಫಾಗಿ ಇಟ್ಟ ಕಾರಣ. ಹಾಗೆ ಇವತ್ತಿನ ವ್ಲಾಗ್ ಖುಷಿಯಿಂದ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.